ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಕಾವ್ಯ ಪಿ ಜೈನ್ ಮೂಡು ಮಾರ್ನಾಡು. ಭಗವಾನ್ ವರ್ಧಮಾನ ಮಹಾವೀರರು ಸಾಮಾನ್ಯ ಶಕಪೂರ್ವ ಐನೂರ ತೊಂಬತ್ತೊಂಬತ್ತರಲ್ಲಿ ರಾಣಿ ತ್ರಿಶಲಾದೇವಿ ಹಾಗೂ ಸಿದ್ಧಾರ್ಥ ರಾಜನ ಸುಪುತ್ರನಾಗಿ ರಾಜಕುಮಾರನಾಗಿ ಇಂದಿನ ಬಿಹಾರದ ವೈಶಾಲಿ ಬಳಿಯ ಕುಂಡಲಿ ಗ್ರಾಮ ಎನ್ನುವ ಸ್ಥಳದಲ್ಲಿ ಜನಿಸಿದರು. ಹುಟ್ಟುವಾಗಲೇ ಮತಿ ಶ್ರುತಿ ಅವಧಿಜ್ಞಾನಗಳನ್ನು ಹೊಂದಿದ್ದ ವರ್ಧಮಾನರು ಎಲ್ಲ ರೀತಿಯಲ್ಲಿ ಕೂಡ ಒಬ್ಬ ಯೋಗ್ಯ ವ್ಯಕ್ತಿಯಾಗಿದ್ದ ಕಾರಣದಿಂದ ಪಂಚಾಶ್ಚರ್ಯಗಳು ಜರುಗುತ್ತವೆ. ನಿಮಗೆ ಗೊತ್ತಿದೆ, ತೀರ್ಥಂಕರನ ಒಬ್ಬನ ಜನನವಾದಾಗ ಪಂಚಾಶ್ಚರ್ಯಗಳು ಜರುಗುತ್ತವೆ. ಐದು ರೀತಿಯ ಆಶ್ಚರ್ಯಗಳು ಜರುಗುತ್ತವೆ. ಪುಷ್ಪವೃಷ್ಟಿ ಇರ್ಬೋದು, ರತ್ನವೃಷ್ಟಿ ಇರ್ಬೋದು, ಇವೆಲ್ಲವೂ ಜರುಗುತ್ತವೆ. ಆ ನಗರ ವೃದ್ಧಿಸ್ತದೆ, ಅದಕ್ಕೆ ವರ್ಧಮಾನ ಅಂತ ಹೇಳಿ. ವೃದ್ಧಿಸ್ತಿತ್ತು, ಅದಕ್ಕೆ ವರ್ಧಮಾನ ಅಂತ ಹೇಳಿ ಅವರಿಗೆ ಹೆಸರನ್ನು ನೀಡ್ತಾರೆ. ವಿಶೇಷವಾದ ಶಕ್ತಿಯನ್ನು ನೋಡಿದಂತಹ ಸೌಧರ್ಮೇಂದ್ರನು ಮಹಾವೀರ ಅಂತ ಹೇಳಿ ಕರೀತಾರೆ. ಒಂದು ಸಲ ಚಾರಣ ಮುನಿಗಳು ಯಾವುದೋ ಒಂದು ವಿಚಾರದ ತಾತ್ವಿಕ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಚರ್ಚೆ ಕೊನೆಗಾಣ್ತಿಲ್ಲ. ಅವರಿಗೆ ಎದುರುಗಡೆ ವರ್ಧಮಾನರನ್ನು ನೋಡ್ತಾರೆ. ಅವರಿಗೆ ಸ್ವಯಂ ವೇದ್ಯವಾಗಿ ಜ್ಞಾನ ಬಂದು ಬಿಡುತ್ತದೆ. ಹಾಗಾಗಿ ಸನ್ಮತಿ ಎನ್ನುವ ಹೆಸರನ್ನು ಕೊಡ್ತಾರೆ. ಇವನ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಬಂದ ರುದ್ರದೇವ ಇವನ ಶಕ್ತಿಯನ್ನು ನೋಡಿ ಅತಿವೀರ ಎನ್ನುವ ಹೆಸರನ್ನು ಕೊಡ್ತಾರೆ. ಹೀಗೆ ವರ್ಧಮಾನರು ಬೇರೆ ಬೇರೆ ಹೆಸರಿನಿಂದ ಕರೆಸಿಕೊಂಡಿದ್ದಾರೆ. ಹೀಗೆ ಐದು ಹೆಸರಿನಿಂದ ಕರೆಯಲ್ಪಡ್ತಾರೆ: ವರ್ಧಮಾನನಾಗಿ, ಮಹಾವೀರನಾಗಿ, ಸನ್ಮತಿಯಾಗಿ, ಅತಿವೀರನಾಗಿ, ಮಹತಿ ಮಹಾವೀರನಾಗಿ. ಹೀಗೆ ಬೇರೆ ಬೇರೆ ಹೆಸರಿನಿಂದ ಕಂಗೊಳಿಸಿದಂತಹ ವರ್ಧಮಾನ ಮಹಾವೀರರು ನಮ್ಮ ಹಿಂದಿನ ಜೈನ ಧರ್ಮದ ಪರಂಪರೆಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಒಟ್ಟು ಸೇರಿಸಿ ಸಮಾಜಕ್ಕೆ ನೀಡಿದಂತಹ ಒಬ್ಬ ಶ್ರೇಷ್ಠವಾದ ವ್ಯಕ್ತಿ. ವರ್ಧಮಾನ ಮಹಾವೀರರು ನೀಡಿದಂತಹ ಬೋಧನೆಗಳು ಹಲವಾರು ಇದೆ. ಬಹಳ ಸಂಕ್ಷಿಪ್ತವಾಗಿ ಹೇಳುವುದೆಂದರೆ ಪಂಚಾನುವ್ರತಗಳು, ಐದು ತತ್ವಗಳು, ಐದು ಹೆಸರಿನಿಂದ ಕರೆಯಲ್ಪಡುವಂತಹ ವರ್ಧಮಾನರು ಪಂಚಾನುವ್ರತಗಳನ್ನು ನೀಡ್ತಾರೆ, ತ್ರೈರತ್ನಗಳನ್ನು ನೀಡ್ತಾರೆ. ಅನೇಕಾಂತವಾದಂತಹ ಬದುಕು ಬದುಕಲು ಬಿಡು, ಇವತ್ತಿನ ಸಮಾಜಕ್ಕೆ ಬೇಕಾದಂತಹ ಅಗತ್ಯವಾದಂತಹ ಸಿದ್ಧಾಂತವನ್ನು ಕೊಡ್ತಾರೆ. ಹಾಗಾಗಿ ನಮ್ಮ ಜೈನ ಧರ್ಮದ ಅಸ್ಮಿತತೆ ಅಂತ ಏನಿದೆ, ಜೈನ ಧರ್ಮದ ತತ್ವ ಸಿದ್ಧಾಂತವೇನಿದೆ, ಅದು ವೃಷಭನಾಥರಿಂದ ಊರ್ಜಿತವಾಗಿ ಬಂದಿದ್ರೂ ಕೂಡ ಅದು ನಿತ್ಯ ನಿರಂತರವಾಗಿ ಬಂದಿರುವಂಥದ್ದು ಭಗವಾನ್ ಮಹಾವೀರ ಸ್ವಾಮಿಯಿಂದಾಗಿ. ಹಾಗಾಗಿ ನಾವಿವತ್ತು ಭಗವಾನ್ ಮಹಾವೀರ ಸ್ವಾಮಿಯ ಜನ್ಮ ಕಲ್ಯಾಣವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಮೊದಲನೇ ಭವದಲ್ಲಿ ಪೂರವ ಎನ್ನುವ ಬೇಟೆಗಾರ ಬೇರೆ ಬೇರೆ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಬೇರೆ ಬೇರೆ ಜನ್ಮಗಳನ್ನು ಎತ್ತಬೇಕಾಗ್ತದೆ. ಮೂರನೆಯ ಜನ್ಮ ಮರೀಚಿಯ ಜನ್ಮ. ಮರೀಚಿಯ ಆದಿನಾಥ ತೀರ್ಥಂಕರರ ಮೊಮ್ಮಗ, ಆದಿನಾಥರ ಮಗನಾದಂತಹ ಮರಿ ಭರತನ ಮಗ ಮರೀಚಿ. ಅವನು ಏನಾಗಬೇಕಿತ್ತು? ಅವನು ಮೋಕ್ಷಕ್ಕೆ ಹೋಗಬೇಕಿತ್ತು. ಆದರೆ ಅವನು ಹೋಗಲ್ಲ. ಏಕೆ? ಮರೀಚಿಯೊಬ್ಬ ವಿದ್ಯಾರ್ಥಿತ ಪ್ರತಿಪಾಲಕನಾಗಿದ್ದ. ಯಾರು ಎಲ್ಲಿ ಬೇಕಾದರೂ ಯಾವ ಮನೆಯಲ್ಲಿ ಕೂಡ ಹುಟ್ಬೋದು. ಎಂತಹ ಮನೆತನ, ಎಂತಹ ಶ್ರೀಮಂತಿಕೆ ಇದ್ರೂ ಕರ್ಮ ಕಾಮದೋಷ. ಮರೀಚಿ ವಿದ್ಯಾರ್ಥಿತ ಪ್ರತಿಪಾಲನೆ ಮಾಡ್ತಾನೆ, ಆದಿನಾಥ ತೀರ್ಥಂಕರನ್ನು ವಿರೋಧಿಸ್ತಾನೆ. ಅವರ ಮೊಮ್ಮಗ, ಭರತನ ಮಗ. ಹಾಗಾಗಿ ಅವನು ಎರಡು ಮೂರು ಜನ್ಮಗಳನ್ನು ಎತ್ತಬೇಕಾಗ್ತದೆ. ಸಿಂಹದ ಪರ್ಯಾಯಗಳಲ್ಲಿ ಮುನಿಗಳ ದರ್ಶನದಿಂದಾಗಿ ಅವನಿಗೆ ಕೊಲ್ಲುವಂತಹ ಸಂದೇಶದಲ್ಲಿ ಕೂಡ ಕೊಲ್ಲದೆ ಹಿಂದಕ್ಕೆ ಬರ್ತಾನೆ. ಹಾಗಾಗಿ ಮುಂದಿನ ಎರಡು ಮೂರು ಜನ್ಮಗಳಲ್ಲಿ ಅವರು ವರ್ಧಮಾನ ಮಹಾವೀರನಾಗಿ ಜನಿಸ್ತಾನೆ ಎಂದು ಹೇಳ್ತಾ ನನ್ನ ಭಾಷಣವನ್ನು ಇಲ್ಲಿಗೆ ಕೊನೆಗಾಣಿಸ್ತೇನೆ. ಧನ್ಯವಾದಗಳು.